ಕ್ಷೇತ್ರದಿಂದ ಶ್ರೀ ಅಣ್ಣಾ ಸಾಹೇಬ್ ಶಂಕರ್ ಜೊಲ್ಲೆ ಎಪ್ಪತ್ತೊಂದು ಮತಗಳನ್ನು ಪಡೆದ. ಶ್ರೀ ಅಣ್ಣಾ ಸಾಹೇಬ್ ಶಂಕರ್ ಜೊಲ್ಲೆ ಇವರು ನಿಪ್ಪಾಣಿ ಮತಕ್ಷೇತ್ರದಿಂದ ಆಯ್ಕೆ ಘೋಷಣೆ.
ಇದೇ ತಿಂಗಳ ಡಿಸೆಂಬರ್ ಹತ್ತಕ್ಕೆ D C C bank ಚುನಾವಣೆ, ಅಂದ್ರೆ ಅಧ್ಯಕ್ಷ ಸ್ಥಾನ ಚುನಾವಣೆ ಡೇಟ್ ಫಿಕ್ಸ್ ಆಗಿದೆ. ಅವತ್ತು ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ನಾಮನಿರ್ದೇಶನ, ನಂತರ ಯಾರು ನಿಲ್ತಾರೆ ಅಥವಾ ಅವಿರೋಧ ಆಗ್ ಆಯ್ಕೆ ಆಗ್ತದೆ ನೋಡಬೇಕು. ಬಹಳ ಮಳೆ ಅವಿರೋಧ ಆಯ್ಕೆ ಆಗುವಂಥ ಸಾಧ್ಯತೆ ಭಾಳ ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ಹೇಳ್ಬೋದು. Ninety nine point nine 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 ಅಂತಿದೆ. ಯಾಕಂದ್ರೆ ವಿರೋಧಿ ಗುಂಪದಲ್ಲಿ ಕೇವಲ ಮೂರೇ ಜನ ಇದ್ದಾರೆ, ರಮೇಶ್ ಕತ್ತಿ ಅವರು, ಲಕ್ಷ್ಮಣ್ ಸವದಿ ಅವರು ಮತ್ತು ಕಾಗೆ ಅವರು. ಗಣೇಶ್ ಹುಕ್ಕೇರಿ ಗುರುತಿಸಿಕೊಂಡಿಲ್ಲಲ್ಲ ವಿರೋಧ ಬಣದಲ್ಲಿ. ಮತ್ತೆಲ್ಲ ಲಿಂಗಾಯತರ ಕೈಯಲ್ಲಿ ಲಿಂಗಾಯತರ ಬ್ಯಾಂಕ್ ಅಂತ ನಾವು ಹೇಳಿದೆ, ಅದಾಗೋದು. ಇನ್ನು ಹಾಲು ಮತದ ಒಬ್ಬನ ಏನು ಹಾಲು ಮತ ಕುರುಬರ ಒಬ್ಬನ ಪಿ ಕೆ ಪಿ ಇದರಿಂದ ಅಪೆಕ್ಸ್ ಬ್ಯಾಂಕಿಂದ ನಾಮನಿರ್ದೇಶನ ಮಾಡ್ತಾರಂತಿದೆ. ಹಾಗಾದ್ರೆ ವಿವೇಕರಾವ್ ಪಾಟೀಲ್ ಆಗ್ತಾರ ಕಾದ್ ನೋಡ್ಬೇಕು. ಅಲ್ಲಿ ವಿ ಎಲ್ ಪಾಟೀಲ್ ಅವ್ರಿಗೆ ಒಂದು ಸಮಾಧಾನ ಪಡಿಸಲೇಬೇಕು ಚಿಂಗಳೆಯವರಿಗೆಲ್ಲ. ಅವ್ರು ಏನು ಕೊಡೋದು ಕೊಟ್ಟಿದೆ, ವಿವೇಕರಾವ್ ಪಾಟೀಲ್ ಆಗ್ತಾರ ಅನ್ನುವಂಥ ಒಂದು, ಅಥವಾ ಬಾನೆ ಸರ್ಕಾರ ಮಗ ಯಾರ ಆಗ್ತಾರೆ, ಇವೆರಡರಲ್ಲಿ ಒಬ್ಬರು ಆಗ್ಬೋದು ಅಂತ ಒಂದು ಇಚ್ಛಿದೆ. ಬಾಲಚಂದ್ರ ಜಾರಕಿಹೊಳಿ ಅವರು ಹೇಳಿದಾರ, ಅವನು ಹಾಲು ಮತದ ಒಬ್ಬರಿಗೆ ನಾವು ಅಪೆಕ್ಸ್ ಬ್ಯಾಂಕ್ ಮಾಡ್ತೇವೆ ಅಂತೇಳಿ. ಇರಲಿ, ನಿನ್ನೆ ಫಲಿತಾಂಶ ಮೊದಲು ತಮಗೆಲ್ಲ ಗೊತ್ತಿದೆ, ಹತ್ತೊಂಬತ್ತರ ಅವಿರೋಧ ಆಯ್ಕೆಯಾಗಿದ್ರು. ನಂತರ ಏಳಕ್ಕೆ ಚುನಾವಣೆ ನಡೀತು, ಅದಕ್ಕೆ ಮೂರಕ್ಕೆ ಡಿಕ್ಲೇರ್ ಮಾಡಿದ್ರು, ನಾಲ್ಕಕ್ಕೆ ಡಿಕ್ಲೇರ್ ಮಾಡಿರಲಿಲ್ಲ. ನಿನ್ನೆ ಕೋರ್ಟ್ ತಡೆ ಆದ್ರಿಂದ ನಾವು ಕೂಡ ಈಗ ಬಿಂದಾಸ್ ಹೇಳ್ಬೋದು, ಯಾರ್ಯಾರಿದ್ದರೆ ಎಟ್ಟೆಟ್ಟು ಮತ ತೆಗೆದುಕೊಂಡ ಎಲ್ಲರೂ ಗುಲಾಲ್ ಹಚ್ಕೊಂಡವ್ರು ಇದಾರೆ. ಅದು ಎಷ್ಟೆಷ್ಟು ಯಾರ್ಯಾರು ಅನ್ನೋದು ನೋಡೋಣ. ಅದು ಅಲ್ಲದೆ ನಿಪ್ಪಣ್ಣಿಂದ ಏನು ಏಳು ಪಿ ಕೆ ಪಿ ಎಸ್ ಮತಗಳು ಎಣಿಸ್ಬೇಡ್ರಿ ಅಂತ ಹೇಳಿದರು. ಆ ರೀತಿ ಎಣಿಸಿಲ್ಲ. ಅದ್ರ ಅಡ್ಡ ಮತ ಅದು ಕಿತ್ತೂರದಲ್ಲಿ ಏಳು ಮತ ಅಡ್ಡ, ಅದು ಅಡ್ಡಲ್ಲಿ ವಿಕ್ರಮ್ ಇನಾಮದಾರ್ ಸೋತ್ರು ಅವರು. ಈ ಸತೀಶ್ ಜಾರಕಿಹೊಳಿ ಕಾರಣ ಅಂತ ಹೇಳ್ತಾರ ಅವ್ರು. ಯಾರು? ನಾನಾ ಸಾಹೇಬ್ ಪಾಟೀಲರು. ಅವ್ರು ನಾನಾ ಸಾಹೇಬ್ ಪಾಟೀಲರಿಗೆ ಹದಿನೆಂಟು ಮತ ಬಿದ್ದು, ಇದು ಹದಿನೇಳು. ಹೀಗಾಗಿ ಅಲ್ಲಿ ಅವರು ಗೆಲುವನ್ನು ಸಾಧಿಸಿದರು. ಟೋಟಲ್ ಇಪ್ಪತ್ತ ಮೂವತ್ತೆರಡರ ಪೈಕಿ ಹದಿನೇಳು ಅವರಿಗೆ ಅದು. ನಂತರ ಮೊದಲ ವಿಕ್ರಮ ಇನಾಮದಾರ್ ಹತ್ತಿದ್ದು, ನಂತರ ಇನಾಮದಾರ್ ಕಡೆ ಇಪ್ಪತ್ತೆರಡು, ಏಳು ಮತದಾನ ಅಡ್ಡ ಅದು. ಸತೀಶ್ ಜಾರಕಿಹೊಳಿ ಇದಕ್ಕೆ ಕಾರಣ ಅಂತ ಹೇಳಿದಾರೆ ಅವರು. ಅದು ಕರೆಕ್ಟನೇ ಇದೆ. ನಾವಲ್ಲಿ ಒಂದು ಮತದ ಅಂತರ ಅಂತ ನಾವು ತಿಳ್ಕೊಂಡಿದ್ದು, ಅದು ಹಾಗಾಗಲಿಲ್ಲ.
ಇನ್ನು ಜೊಲ್ಲೆ ಅವರಿಗೆ ಎಪ್ಪತ್ತೊಂದು ಮತಗಳು ಬಿದ್ದವು. ನಂತರ ಉತ್ತಮ್ ಪಾಟೀಲ್ ನಲವತ್ತೆಂಟು. ಈ ನಲವತ್ತೆಂಟು ಮತಗಳನ್ನು ಪಡೆಯಬೇಕಾದ್ರೆ ಅವ್ರು ಬಹಳ ಪರಿಶ್ರಮ ಪಟ್ಟರು. ಅಲ್ಲಿ ಅಣ್ಣಾ ಕೋಟಿವಾಲೆ ಅವರು, ಸುಭಾಷ್ ಜೋಶಿ ಅವರು, ಬಹಳ ಜನ. ನಂತರ ಇಂಡೈರೆಕ್ಟಾಗಿ ಕೌಟಿಮಠ ಹೆಲ್ಪ್ ಮಾಡಿರ್ಬೋದು, ಪ್ರಭಾಕರ್ ಕೋರೆ ಮಾಡಿರ್ಬೋದು. ನಂತರ ರಮೇಶ್ ಕತ್ತಿ ಅವರು ಅದಾರ, ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಸಹಾಯ ಮಾಡೋದ್ರಿಂದ ನಲವತ್ತೆಂಟಾಗಿದೆ. ಯಾಕಂದ್ರೆ ಅವ್ರ ಕಡೆ ಕೇವಲ ಹತ್ತಿನ ಹದಿನೈದು ಇದ್ದು, ಉಳ್ದಾರ ಯಾರು ಕೊಡಿಸಿದ್ರು ಇವರು. ಮತ್ತು ಯಾರಿಲ್ಲಿ ಹೆಚ್ಚು ಹಣ ಕೊಟ್ಟು ಹಿಡಿದಿಟ್ಕೊಂಡ್ರಲ್ಲ, ಅದು ಭಾಳ ಮಹತ್ವದ್ದು. Welcome hotel ಕರೆಸಿ, ಕಾಂಗ್ರೆಸ್ದವ್ರನ್ನ ಕರೆಸಿ, ಕಾಂಗ್ರೆಸ್ ಬೆಂಬಲಿತ ಏನು ಪಿ ಕೆ ಪಿ ಎಸ್ ಇದ್ದು ಅವ್ರನ್ನ ಕರೆಸಿ, ಅಲ್ಲಿ ಅವರು ಸಿಂಗಲ್ ಕೊಟ್ಟರೆ ಇವರು ಡಬಲ್ ಅಂಕಿ ಕೊಟ್ಟರು ಅಂತ ಗೊತ್ತಾಯ್ತು. ಅವರು ಮೂರು ಕೊಟ್ಟರು, ಇವರು ಆರು ಕೊಟ್ಟರು. ನಂತರ ಮುಂದೆ ಮತ್ತೆ ಹೆಚ್ಚು ಕೊಟ್ಟರೆ ಮತ್ತೆ ಹೆಚ್ಚು ಕೊಡ್ಬೇಕಂತ ಹೇಳಿದರು. ಆ ರೀತಿ ಆಯಿತು. ಇನ್ನು ಬೈಲಹೊಂಗಲದಲ್ಲಿ ವಿಶ್ವನಾಥ್ ಪಟ್ಲರು ಇಪ್ಪತ್ತೊಂದು ಮತ್ತು ದೊಡ್ಡಗೌಡರು ಐವತ್ನಾಲ್ಕು ತೊಗೊಂಡ್ರು. ವಿಶ್ವನಾಥ್ ಪಟ್ಲರು ಅವರು ಬಹಳ ಅಂತರದಿಂದ ಸೋತರು. ಅದರ ಮುಂದೆ ಅವರು ಎಮ್ ಎಲ್ ಎ ಆಗೋದಿಲ್ಲ ಗ್ಯಾರಂಟಿನ. ಯಾಕಂದ್ರೆ ಅಲ್ಲಿ ಶಾಸಕರು ಯಾರು ಪರವಾಗಿದ್ರು ಅನ್ನೋದು ನಿಮ್ಗೆ ಗೊತ್ತಾಯ್ತು. ದೊಡ್ಡಗೌಡರ ಪರವಾಗಿನ ಬ್ಯಾಟಿಂಗ್ ಮಾಡಿದ್ರು ಅವರು. ಯಾಕಂದ್ರೆ ಇವ್ರು ಆಚೆ ಬಂದ್ರೆ ಮುಂದೆ ಇವರು ಎಮ್ ಎಲ್ ನಿಲ್ತಾರ, ದೊಡ್ಡ ಒಂದು ನಮಗೆ ಅನಾಹುತ ಆಗ್ತೈತೆ ಅಂತೇಳಿ ಇವರು. ನಂತರ ಕತ್ತಿಯವರು ಐವತ್ತೊಂಬತ್ತು, ರಾಜೇಂದ್ರ ಪಾಟೀಲ್ ಅವರು ನಲವತ್ತೆಂಟು ಮತಗಳನ್ನು ಪಡೆದರು. ಇಲ್ಲಿ ಬಹಳ ಮಹತ್ವದ್ದು. ಯಾಕಂದ್ರೆ ರಾಜೇಂದ್ರ ಪಾಟೀಲ್ ಅವರು ನಾವು ಹದಿನೈದು ಇಪ್ಪತ್ತು ಮತ ತೆಗೆದುಕೊಳ್ಳೋಂತ ನಾವು ವಿಚಾರಿತ್ತು. ಆದ್ರೆ ಇವರೆಲ್ಲ ಕೂಡಿಸಿ ಸ್ವಲ್ಪ ಹಿಡಿದು ಇಟ್ಟುವಂಥ ಪ್ರಯತ್ನವನ್ನು ಮಾಡಿದರು. ನಲವತ್ತೆಂಟು ಅಂದ್ರೆ ಭಾಳ ಆತು, ಐವತ್ತೊಂಬತ್ತು ಅಂದ್ರೆ ಎಷ್ಟು? ಬರೇ ಹನ್ನೊಂದು ಮತದ ಅಂತರನಾತ್ಲ ಕೇವಲ. ಅಂದ್ರೆ ಕಾಟೆ ಟಕ್ಕರಾತು. ಅಂದ್ರೆ ಮುಂದಿನ ಸಲ ಅಲ್ಲಿ ರಾಹುಲ್ ಜಾರಕಿಹೊಳಿ ಬರವ್ರನ್ನ. ಯಾಕಂದ್ರೆ ಇವ್ರು ಏನು ತಿಳ್ಕೊಂಡಿದ್ರು, ನಮಗೆ ಅರವತ್ತೈದು ಅದ ಅಂತ. ಅಂದ್ರೆ ಐವತ್ತೊಂಬತ್ತು ಆತು, ಮೂರು ಆರಲ್ಲಿ ಹೋದವು, ಆರು ಈ ಕಡೆ ಬಂದು. ಹಿಂಗಾಗಿ ಅಲ್ಲಿ ರಮೇಶ್ ಕತ್ತಿ ಅವರಿಗೆ ಗೆಲುವಾದರೂ ಕೂಡ ಹಿನ್ನಡೆ ಆಯಿತು ಅಂತ ಹೇಳ್ಬೋದು. ಇನ್ನು ಅತ್ಯಂತ ಮಹತ್ವ ಅಂದ್ರೆ ಒಂಬತ್ನೂರ ಎಪ್ಪತ್ತೈದು ಕೋಟಿ ಡಿಪಾಸಿಟ್ ಹಿಂದೆ ತಗೊಂಡ್ರ ಡಿ ಸಿ ಸಿ ಬ್ಯಾಂಕ್ನಿಂದ. ಲಕ್ಷ್ಮಣ ಸವದಿ ಹೇಳಿದಾರೆ, ಒಂದು ಆಡಳಿತ ಶಿಥಿಲಗೊಂಡಿದೆ ಅಂತ. ಇವರಿಗೆ ಆ ಡಿಪಾಸಿಟ್ ಏನು ಹಿಂದೆ ತಕೊಂಡ್ರಲ್ಲ ಅವ್ರನ್ನ ತಡೆ ಹಿಡ್ಲಿಕ್ಕಾಗಲಿಲ್ಲ, ದುರ್ಬಲ ಆಡಳಿತ ಆಗಿದೆ ಅಂತ ಹೇಳಿದಾರೆ. ಮತ್ತು ಅಧ್ಯಕ್ಷ ಆದ ನಂತರ, ಕುಲಗೋಡ ಅಧ್ಯಕ್ಷ ಆದ ನಂತರ ತಕೊಂಡ್ರಲ್ಲ, ಎಂಬತ್ತು ಕೋಟಿ ತಕೊಂಡ್ರು, ಒಂದೂರ ಮೂವತ್ತು ಕೋಟಿ ಹೋಗಿತ್ತು ಅದು ಏಳು ಸಾವಿರ ಕೋಟಿಯಲ್ಲಿ ಬಂಡವಾಳದ ಬಂಡವಾಳ ಏನು ಹಿಂದೆ ತಕೊಂಡ್ರಲ್ಲ, ಒಂಬತ್ತು ಎಪ್ಪತ್ತೈದು ಕೋಟಿ ಬಂಡವಾಳ ಹಿಂದೆ ತಕೊಂಡ್ರು. ಅದು ಬಹಳ ಒಂದು ಖೇದಕರ ಸಂಗತಿ ಅಂತ ಹೇಳ್ಬೋದು. ಇನ್ನು ಯಾರ್ಯಾರು ಆಯ್ಕೆಯಾಗಿದ್ರು ಮೊದಲು ತಮಗೆಲ್ಲ ಗೊತ್ತಿದೆ. ಹತ್ತಿನಿಂದ ಲಕ್ಷ್ಮಣ ಸವದಿ ಅವರು ಆಯ್ಕೊಂಡ್ರು, ನಂತರ ಕಾಗವಾಡದಿಂದ ರಾಜು ಕಾಗೆ ಅವರು, ಚಿಕ್ಕೋಡಿಂದ ಗಣೇಶ ಹುಕ್ಕೇರಿ ಆಗಿದ್ರು, ನಂತರ ಗೋಕಾಕದಿಂದ ರಮೇಶ ಜಾರಕಿಹೊಳಿ ಪುತ್ರ ಅಮರನಾಥ, ನಂತರ ಬೆಳಗಾವಿಯಿಂದ ರಾಹುಲ್ ಜಾರಕಿಹೊಳಿ ಅವರು ಕೊನೆ ಕ್ಷಣ ತಂದರು. ರಾಜೇಂದ್ರ ಅಂಕಲ್ಗೆ ಅನ್ಕ ಧೂಳಿಪಟ ಮಾಡಿಬಿಟ್ರು. ಅವ್ರಿಗಿನ್ನೇನು ಮಾಡ್ತಾರೆ ಕಾದ್ ನೋಡ್ಬೇಕು. ಅವ್ರಿಗೇನು ಮಾಡೋದನ್ನೇ ಇಲ್ಲ ಅವರು. ಯಾಕಂದ್ರೆ ಈಗಾಗಲೇ ಕೊಟ್ಟೈತಪ್ಪ ನಮಗೆ ಇದನ್ನಾತ. ನಂತರ ವಿಶ್ವನಾಥ್ ವೈದ್ಯ, ನಂತರ ಮಾಮುನಿ ಅವರು, ನಂತರ ಮಲ್ಲಣ್ಣ ಯಾದವಾಡ ಅವರು ತಮ್ಗೆ ಗೊತ್ತಿದೆ. ನಂತರ ದೊಡ್ಡವಾಡವರು ಈಗಾಗಲೇ ಹೇಳಿದೆ, ಅರವಿಂದ್ ಪಾಟೀಲ್ರವರು, ನಂತರ ಎಮ್ ಎಲ್ ಸಿ ಚಂದ್ರ ಹಟ್ಟಿಹೊಳಿ, ಇವರೆಲ್ಲರೂ ಮೊದಲ ಮೊದಲನೇ ರೌಂಡದಲ್ಲಿ ಆಯ್ಕೆಯಾಗಿದ್ದರು. ಆದ್ರೆ ಈಗೇನು ಫಲಿತಾಂಶ ಪ್ರಕಟ ಆಯ್ತು ನಮಗೂ ಹೇಳಲಿಕ್ಕೆ ಏನು ಇದನ್ನಿಲ್ಲ, ನಿರ್ಬಂಧನೇನಿಲ್ಲ. ಆದ್ರೆ ಹದಿನೈದು ಹದಿನಾಲ್ಕು ಹತ್ತು ತಾರೀಕಿಗೆ ಉಪಾಧ್ಯಕ್ಷ ಯಾರಂತ ನೋಡ್ಬೇಕು. ಅವ್ರು ಲಿಂಗಾಯತರ ಕೈಯಲ್ಲಿ ಲಿಂಗಾಯತರ ಬ್ಯಾಂಕನೇ ಇದೆ. ಜಾರಕಿಹೊಳಿ ಸಹೋದರ ಗೆಲುವು ಎಲ್ಲ ಅಲ್ಲ, ಎಲ್ಲ ಹೇಳ್ತಾರೆ ಟಿ ವಿದವರು ಪೇಪರ್ದವ್ರು ಹೇಳ್ತಾರ ಜಾರಕಿಹೊಳಿ ಸಹೋದರ ಗುಂಪಿಗೆ ಗೆಲುವು ಅಂತ. ಅವು ಅನ್ನ ಸಾಬ್ ಜೊಲ್ಲೆ ಗಪ್ಪ ಕೊಡ್ತಾರ ಅವರು. ಲಕ್ಷ್ಮಣ ಸವದಿಯವರ ಇದನ್ನ ಮಾಡ್ತಾರೆ, ಇಲ್ಲ ಲಿಂಗಾಯತರ ಕೈಯಲ್ಲಿ ಲಿಂಗಾಯತರ ಬ್ಯಾಂಕ್ ಬಂದಿದೆ, ಆದ್ರೆ ಮರಳಿ ಒಂಬತ್ನೂರ ಎಪ್ಪತ್ತ ಐದು ಕೋಟಿ ಹೆಂಗ ಮರಳಿ ತರ್ತಾರೆ ಡಿಪಾಸಿಟ್, ಅವ್ರನ್ನ ಹೆಂಗೆ ವಿಶ್ವಾಸಕ್ಕೆ ತೆಗೆದುಕೊಳ್ತಾರ ಕಾದ್ ನೋಡ್ತೆ ಅಂತ ಹೇಳ್ತಾರ ಅವ್ರು. ಮತ್ತು ಲಕ್ಷ್ಮಣ ಸವದಿ ಹೇಳಿದ್ರ ನಮ್ಮ ಕಿಶಾಗ ಒಂದು ಚೌಪಡಿ ಐತಿ, ಪಟ್ಟಿ ಐತಿ, ಆ ಪಟ್ಟಿ ಒಂದು ಏನು ಜಾದೂ ಮಾಡ್ತೆ ಅಂತ ಸುಮ್ಮ ಗಾಳಿಯಲ್ಲಿ ಗುಂಡು ಹಾಕೋದು ಇವರು. ಗಾಳಿಯಲ್ಲಿ ಗುಂಡು ಹಾಕಿದಂಗಲ್ಲ. ಮತ್ತೆ ವಿಧಾನಸಭೆಯಲ್ಲಿ ಮಾತಾಡ್ತಾರ, ಕಬ್ಬಿಗೆ ತೂಕದ ಯಂತ್ರ ಕುಣಿಸಿ ತೂಕದ ಮೋಸ ಆಗ್ತಿತ್ತು ರೈತರಿಗೆ ಅಂತ ಹೇಳ್ತಾರ. ಇಲ್ಲಿ ಡಿಕ್ಲೇರ್ ಮಾಡಂಗಿಲ್ಲ. ತಮ್ಮದೇ ಅಂತ ಕೃಷ್ಣ ಸರ್ಕಾರ ಐತಲ್ಲ, ಸಿದ್ದು ಸೋದರ ಬರ್ತಾರ, ಬಂದು ಕೂತ್ ಹೋಗ್ತಾರ. ಅಂಥವ್ರು ಗಾಳಿಯಲ್ಲಿ ಗುಂಡು ಹೊಡ್ತಾರೆ. ಏನ ನಮ್ಮಲ್ಲಿ ಯಾರು ಆಗ್ತದೆ ಕಾದ್ ನೋಡ್ರಂತ ಏನೂ ಇಲ್ಲ, ಇಲ್ಲ ಏನಿಲ್ಲ. ಅದ ಒಬ್ಬ ಹಾವಾಡಿಗ ಹಾವ ನಿಮ್ಗೆ ಆಟ ಆಡಿಸೈತಿ, ನಂತರ ಹೆಣ ಮ್ಯಾಲೆ ಹೇಳ್ತೈತಿ ಅಂತೇಳಿ ರಸ್ತೆ ಮೇಲೆ ಕುಣ್ಸಿ ಅವನು ಒಬ್ಬನ ಮಲಸಿದ್ರು. ಈಗ ಐದು ನಿಮಿಷ ಹೇಳ್ತೈತಿ, ಐದು ನಿಮಿಷ ಎಲ್ಲ ಕಲೆಕ್ಷನ್ ಮಾಡ್ಕೊಂಡು ಕೂಡಲೇ ಎಲ್ಲರೂ ಹೇಳ್ತೈತಿ ಹೇಳ್ತೈತಿ ಅಂತ ಬ್ಯಾಸರಾಗಿ ಹೋಗ್ತಿದ್ರಲ್ಲ, ಹಂಗಿದು. ಇಲ್ಲಿ ಏನು ಇಲ್ಲ, ಇಲ್ಲ ಹಾವು ಮ್ಯಾಲೆ ಹೇಳಂಗಿಲ್ಲ, ನಂತರ ಹೆಣನ ಮ್ಯಾಲೆ ಹೇಳಂಗಿಲ್ಲ. ಅಂದ್ರೆ ಡೊಂಬರಾಟ ನೀವು ನೋಡಿದ್ರಲ್ಲ ಹಿಂದೆ, ಹಂಗೆ ಡೊಂಬರಾಟದ ಇವ್ರ ಹೇಳಿಕೆಯಲ್ಲಿ ಏನ ಅಷ್ಟೊಂದು ಮಹತ್ವ ಕೊಡುವಂಥದ್ದು ಅಗತ್ಯ ಇಲ್ಲ. ಸಾಗರ್ ಕುಲಕರ್ಣಿ ಧನ್ಯವಾದಗಳು. ಡಿ ಸಿ ಸಿ ಬ್ಯಾಂಕ್ದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವರು, ಯಾಕೆ ಒಳ ಹೊಂದಾಣಿಕೆ ಆಗಿದೆ ಈಗ ಅವ್ರವ್ರು ನೋಡಿ ಒಳ ಹೊಂದಾಣಿಕೆ ಆಗಿದ್ದರಿಂದ ಇಲ್ಲೇನು ಇದನ್ನೇ ಇಲ್ಲ. ಏನು ನಾಮಿನಲ್ ಆಗಿ ಹತ್ ಹನ್ನೊಂದು ಗಂಟೆಗೆ ನಾಮಿನೇಷನ್ ಮಾಡೋದು, ಒಂದು ಗಂಟೆ ತನಕ ಪರಿಶೀಲನೆ ಮಾಡ್ತಾರೆ. ಯಾರು ಅಪೋಸಿಟ್ ನಿಲ್ಲಿಲ್ಲ ಅಂತಂದ್ರೆ ಒನ್ ಸೈಡೆಡ್ ಒಂದು ಐದು ನಿಮಿಷದಾಗ ಘೋಷಣೆ ಮಾಡಿಬಿಡ್ತಾರೆ. ಇಲ್ಲಿ ಶ್ರವಣ್ ನಾಯ್ಕ್ ಅವರು ಚುನಾವಣೆ ಅಧಿಕಾರಿ ಒಳ್ಳೆ ಕೆಲಸ ಮಾಡಿದ್ರು. ಅವರು ಕೋರ್ಟ್ ಏನು ನಿರ್ದೇಶನ ಐತೆ ಆ ಪ್ರಕಾರ ನಡ್ಕೊಂಡ್ರು. ಆದ್ರೆ ಕೋರ್ಟ್ ನಿರ್ದೇಶನ ಇದ್ರೂ ಕೂಡ ಮತ ಎಣಿಕೆ ಏನು ಮಾಡಿದ್ರಲ್ಲ, ಎಷ್ಟೆಷ್ಟು ಮತ ಬಿದ್ದಿದೆ ಅಂತ ಅವಾಗನೇ ಗೊತ್ತಾಗಿತ್ತು ಅವರಿಗೆ. ಅಡ್ಡ ಮತದಾನ ಮಾತ್ರ ಗೊತ್ತಿರಲಿಲ್ಲ. ಹೌದು, ಚೆನ್ನಮ್ಮನ ಕಿತ್ತೂರ್ದು ಅದು ಒಂದು ಮತ ನಮಗೆ ಅವ್ರಿಗೆ ಬರ್ತೈತೆ ಅಂತ, ಒಂದು ಮತ ಇವ್ರಿಗೆ ಬರ್ತೈತೆ ಅಂತ. ಟೋಟಲ್ ಅಲ್ಲಿ ಇದ್ದದ್ದು ಮೂವತ್ತೆರಡು.
ಅಲ್ಲಿ ಅಡ್ಡ ಮತ ಆಗಿದ್ರಿಂದ ಅಲ್ಲಿ ಗೆಲುವಾಗಿದೆ. ಉಳಿದ ಕಡೆ ಎಲ್ಲಿಯೂ ಅಡ್ಡ ಮತದಾನ ಆಗಿಲ್ಲ. ಎಷ್ಟು ನಂಬರ್ ಹಚ್ಚಿ ಏನು ತಂದು ನಿಲ್ಸಿದ್ರಲ್ಲ, ಆ ನಂಬರ್ ಪ್ರಕಾರ ಓಟ್ ತೊಗೊಂಡ್ರು. ಇವರು ಐವತ್ತೊಂಬತ್ತು ಮಂದಿ ನಿಲ್ಸಿದ್ರು, ಇವರು ಐವತ್ತೊಂಬತ್ತು ಕತ್ತಿ ಅವರು. ನಂತರ ರಾಜೇಂದ್ರ ಪಾಟೀಲ್ ಅವ್ರ ಗುಂಪು ಅಂದ್ರೆ ಜಾರಕಿಹೊಳಿ ಕಂಪ್ನಿ ಅಲ್ಲಿ ನಲವತ್ತೆಂಟು ನಿಲ್ಸಿದ್ರು, ನಲವತ್ತೆಂಟನ ಹಿಂದೆ ಮುಂದೆ ಮಾಡಿರಲಿಲ್ಲ. ಅವು ನಂಬರ್ ಹಚ್ಚಿನ ಎಲ್ಲ ಹೋಟೆಲ್ದಾಗ ಹಿಡಿದು ಅಲ್ಲಿಂದ ಅಲ್ಲಿ ತೊಗೊಂಡ್ರು. ಅದು ಎಷ್ಟು ಕೊಟ್ಟರು ಏನು ಕೊಟ್ಟರು ಎಲ್ಲ ಹೇಳಿದೆವು ನಾವು, ಅದು ಮತ್ತೇನು ಹೇಳೋದಿಲ್ಲ. ಈಗ ಅಧ್ಯಕ್ಷ ಸ್ಥಾನ ಅನ್ನೋ ಶಬ್ದದಲ್ಲಿ ಗ್ಯಾರಂಟಿ, ಇದ್ರಾಗ ಏನು ಬದಲಾವಣೆ ಇಲ್ಲ. ಟಿ ವಿದವರು ಪೇಪರ್ದವರು ಮತ್ತು ಸ್ವಲ್ಪ ಆ ಕಡೆ ಈ ಕಡೆ ಹೇಳ್ತಾರಲ್ಲ, ಏ ಹಂಗಾಗ್ತೈತಿ ಹಿಂಗಾಗ್ತಿ, ಊಹಾಪೋಹ ಊಹಾಪೋಹ ನಮ್ಮ ಕಡೆ ಇರಂಗಿಲ್ಲ. ನೇರ ದಿಟ್ಟ ನಿರಂತರ ನಮ್ಮ ಸುದ್ದಿಗೆ ನಂಬುವಂಥ ಸುದ್ದಿಯನ್ನು ಪ್ರಕಟ ಮಾಡೋರು ನಾವು ಅಷ್ಟೇ. ಇನ್ನು ಪೇಪರ್ದವರು ಟಿ ವಿದವ್ರು ಹಂಗೆ ಹೇಳಿದಾರೆ ಹಿಂಗೆ ಹೇಳಿದಾರೆ ಅಂತ ನಮಗೆ ಕಾಮೆಂಟ್ ಮಾಡ್ರೆ ನಾವೇನು ಹೇಳೋರು? ನಮ್ದು ವರದಿ ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ಗಚ್ಚಿರ್ತೈತೆ. ಒಟ್ಟಾರೆ D C C ಬ್ಯಾಂಕ ಏನು ಚುನಾವಣೆ ಸುಸೂತ್ರ ಆತ್ಲ. ಇನ್ನು ಮುಂದೆ ಡಿಪಾಸಿಟ್ರೆ ಹೆಂಗೆ ಮಾಡ್ತಾರೆ, ನಾಲ್ಕು ಲಕ್ಷ ರೈತರಿಗೆ ಸಾಲ ಏನು ಕೊಡ್ತಾರಲ್ಲ ಅದನ್ನ ಎಂಟು ಲಕ್ಷ ಮಾಡ್ತೇವೆ ಅಂತ ಬಾಲಚಂದ್ರ ಜಾರಕಿಹೊಳಿ ಇದಾರೆ. ಮತ್ತು ನೇಮಕಾತಿ ಐತ್ಲ ಜನವರಿಯಲ್ಲಿ ಒಂದೂರ ಎಪ್ಪತ್ತೈದು ಸೀಟ್, ಅಲ್ಲಿ ಭ್ರಷ್ಟಾಚಾರ ನಡೆದು ಹೋತಂದ್ರೆ ಅಲ್ಲಿ ದುಡ್ಡು ಅಲ್ಲಿ ಕಲೆಕ್ಷನ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಏನು ಮಾಡೋರು ನೀವು? ಘಟಪ್ರಭಾದ ಲಾಸ್ ಆಗೈತಿ, ಅವ ಅಲ್ಲಿ ಕಲೆಕ್ಷನ್ ಮಾಡು, ಅಲ್ಲಿ ಮೂವತ್ತ್ಮೂರು ಕೋಟಿ ಅಥವಾ ಮೂವತ್ತು ಕೋಟಿ ಏನೋ ಡಿಪಾಸಿಟ್ ತುಂಬಬೇಕಲ್ಲ, ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡ್ತೇವೆ ಅಂದ್ರೆ ಅದು ಅಲ್ಲಿ ಅಲ್ಲಿ ಮಾಡಿ ನೇಮಕಾತಿ ಮಾಡಿ ಇಲ್ಲಿ ಸೆಟ್ ಮಾಡಿ ಇಲ್ಲಿ ತುಂಬಿರಂದ್ರೆ ತುಂಬಲಿಲ್ಲ ಅಂದ್ರೆ ಅವರ ಅಧ್ಯಕ್ಷರ ಆ ನಂತರ ತುಂಬತಂತ ಹೇಳ್ತಾರೆ. ದೇವೇಂದ್ರ ದೊಡ್ಡಮನಿಯವರು ಧನ್ಯವಾದಗಳು. ಅದು D C C bank ಚುನಾವಣೆ ಸ್ಪಷ್ಟ ಉತ್ತರ ಗೊತ್ತಾಗುತ್ತೆ. ನಾವು ನಾಲ್ಕು ಸ್ಥಾನಗಳಿಗೆ ಹೇಳಬಾರ್ದಾಗಿತ್ತು, ಹೇಳಿದ್ದೇವೆ. ಯಾಕಂದ್ರೆ ಕೋರ್ಟ್ ಎಲ್ಲ ಕ್ಲಿಯರ್ ಮಾಡಿದೆ. ಅಂದ್ರೆ ಶ್ರವಣ್ ಕುಮಾರ್ ನಾಯ್ಕರು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ನಿನ್ನೆ ಅಲ್ಲೇ ಮತ ಎಣಿಕೆ ನಡೀತು, ಎಲ್ಲಿ ಕೇಂದ್ರ ಕಚೇರಿ ಮತ ಎಣಿಕೆ ನಡೀತು. ಅವಾಗ ಡಿಕ್ಲೇರ್ ಮಾಡಿಬಿಟ್ರು, ಎಲ್ಲರಿಗೂ ಇದು ಗೊತ್ತಿತ್ತು. ನಾಳೆ ಮತ್ತೊಂದು ತಗೊಂಡ್ಬಿಟ್ಟಾಗ್ತವೆ. ಅಲ್ಲಿವರೆಗೆ ಎಲ್ಲಿ ಶುಭ ಆಗಲಿ ಅಂತ ಯಾರು sadanand bamane ಇನ್ನೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿ, ಸಬ್ಸ್ಕ್ರೈಬ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಲೈಕ್ ಮಾಡ್ಬೇಕಂತ ಹೇಳಂಗಿಲ್ಲ, ಹೇಳಂಗನೇ ಇಲ್ಲ. ಮಾಡ್ರೆ ಮಾಡ್ರೆ, ಬಿಟ್ರೆ ಬಿಡ್ರಿ. ನಮಸ್ಕಾರ.